ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸಿದೀನಿ. ವೀಕ್ಷಕರೇ, ನಾವು ಇರುವಂತಹ ಸ್ಥಳ ಬಂದು ಇವತ್ತು ಶೃಂಗೇರಿ ವಿದ್ಯಾಭಾರತಿ ಫೌಂಡೇಶನ್ ಟೊರಾಂಟೊ, ಶ್ರೀ ಆದಿಶಂಕರಾಚಾರ್ಯರ ಮತ್ತು ಶಾರದಾಂನವರ ಸನ್ನಿಧಾನದಲ್ಲಿದ್ದೀವಿ. ಇವತ್ತು ಮನೆ ಮನೆ ಸಾಧಕರ ವಿಭಾಗಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಎಂತ ಸುದಿನ ಅಂದ್ರೆ, ಇಲ್ಲಿಯ ದೇವಸ್ಥಾನದ ಪ್ರಧಾನ ಅರ್ಚಕರಾದ ರಾಮಕೃಷ್ಣ ಭಟ್ ಅವರ ಗುರುಗಳ ಒಂದು ಜೊತೆ ಮಾತುಕತೆ ಮಾಡುವ ಒಂದು ಸಂದರ್ಶನ ಮಾಡುವ ಒಂದು ಸನ್ನಿವೇಶವನ್ನ ಇವತ್ತು ನಾವು ನೀವೆಲ್ಲರೂ ನೋಡ್ತಾ ಇದ್ದೀರಾ. ಈ ಸದುದ್ದೇಶದಿಂದ ನಾನು ಇವತ್ತು ಅವರ ಜೊತೆ ಅವರ ಒಂದು ಅನುಭವದ ಮಾತುಗಳನ್ನ ಮತ್ತು ಅವರ ಸಾಧನೆಯನ್ನ ಕೇಳಲಿಕ್ಕೆ ನಾನು ತುಂಬಾ ಕುತೂಹಲದಿಂದ ಬಂದಿದ್ದೀನಿ. ನಿಮಗೆಲ್ಲರಿಗೂ ಈ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ಬನ್ನಿ, ಗುರುಗಳನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಜೊತೆಗೆ ಅವರ ಅನುಭವವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುರೇಕೋ ಜಗತ್ ಸರ್ವಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಗುರು ಪರತರಂ ನಾಸ್ತಿ ತಸ್ಮಾತ್ ಸಂಪೂಜ್ಯೇದ್ ಗುರುಂ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಾರದಾ ಗುರುಭ್ಯೋ ನಮಃ.
ಗುರುಗಳೇ, ಮೊದಲಿಗೆ ನಮ್ಮ ಚಾನಲ್ಗೆ ಹಾಗೂ ಮನೆ ಮನೆ ಸಾಧಕರ ವಿಭಾಗಕ್ಕೆ ನಿಮಗೆ ಸ್ವಾಗತ. ನಾವು ಈ ಸಾಧಕರ ಒಂದು ಸಂದರ್ಶನವನ್ನ ಇದುವರೆಗೂ ಮಾಡ್ಕೊಂಡ್ ಬಂದಿದೀವಿ ನಮ್ಮ ಚಾನೆಲ್ ಅಲ್ಲಿ. ಇವತ್ತು ನಮಗೆ ಎಂತ ಸುದಿನ ಒದಗಿ ಬಂದಿದೆ ಅಂದ್ರೆ, ನಿಮ್ಮಂತ ಮಹನೀಯರು ಗುರುಗಳು ನಿಮ್ಮ ಒಂದು ಅನುಭವದ ಮಾತನ್ನು ಕೇಳಲಿಕ್ಕೆ ನಮ್ಗೆ ಒಂದು ಜಿಜ್ಞಾಸೆ ಇದೆ. ಸೊ ಆದ್ರಿಂದ ನೀವು ನಿಮ್ಮ ಒಂದು ಸಮಯವನ್ನ ನಮ್ಗೆ ಇವತ್ತು ಕೊಟ್ಟಿ ಮುಡುಪಾಗಿ ಕೊಟ್ಟಿದ್ದೀರಾ. ನಾವು ತುಂಬಾ ಕೃತಜ್ಞರು ನಿಮಗೆ. ಸೊ ಗುರುಗಳ, ನಿಮ್ ಬಗ್ಗೆ ನಮ್ಗೆ ತಿಳ್ಕೊಳಕ್ ಕುತೂಹಲ ಹಾಗೂ ವೀಕ್ಷಕರಿಗೂ ಕುತೂಹಲ ಇದೆ. ನೀವು ನಿಮ್ಮ ವಿದ್ಯಾಭ್ಯಾಸ, ಬಾಲ್ಯ, ಅಧ್ಯಯನ, ನೀವು ಹುಟ್ಟಿದ್ದೆಲ್ಲಿ, ಅದೆಲ್ಲದ್ರ ಬಗ್ಗೆ ಒಂಚೂರು ತಿಳಿಸ್ಕೊಡ್ತೀರಾ?
ನಮಸ್ಕಾರ. ನನ್ನ ಹೆಸರು ರಾಮಕೃಷ್ಣ ಭಟ್ ಅಂಥೇಳಿ. ನಾನು ಯಲ್ಲಾಪುರದ ಒಂದು ಊರಿನ ಮೂಡೇಬೈಲಂತಕ್ಕಂತಹ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಶ್ರೀಮಾತಾ ಸಂಸ್ಕೃತ ಪಾಠಶಾಲೆ ಉಮ್ಮಚ್ಚಿಗೆಯಲ್ಲಿ ನನ್ನ ಬಾಲ್ಯದ ಜೀವನವನ್ನು ಕಳೆದು ಪ್ರೌಢ ವಿದ್ಯಾರ್ಜನೆಗಾಗಿ ಶೃಂಗೇರಿಯನ್ನು ಸೇರಿಕೊಂಡೆ.
ಹ್ಮ್
ಶೃಂಗೇರಿಯಲ್ಲಿ ಸರ್ವಪ್ರಥಮವಾಗಿ ವೇದಾಂತ ಕೇಸರಿ ನಾರಾಯಣ ಭಟ್ ಇವರಲ್ಲಿ ಅದ್ವೈತ ವೇದಾಂತವನ್ನು ಪ್ರಾರಂಭಿಕವಾದಂತಹ ಅಧ್ಯಯನವನ್ನು ಹಾಗೂ ನಮ್ಮ ಪರಮಗುರುಗಳಾದಂತಹ ಪರಮೇಷ್ಠಿ ಗುರುಗಳಾದಂತಹ ಎಲ್ಲ ಗುರುಗಳ ಅನುಗ್ರಹದಿಂದ
ಹ್ಮ್
ಶೃಂಗೇರಿ ಜಗದ್ಗುರುಗಳ ಒಂದು ಅನುಗ್ರಹದಿಂದ ಅದ್ವೈತ ವೇದಾಂತವನ್ನು ಮಹಾಬಲೇಶ್ವರ ಭಟ್ ಮತ್ತು ಗಣೇಶ್ ಈಶ್ವರ ಭಟ್ ಇವರ ಸನ್ನಿಧಿಯಲ್ಲೂ ಓದುವಂತಹ ಒಂದು ಸುವರ್ಣ ಅವಕಾಶ ದೊರಕಿತು.
ಹ್ಮ್.
ಪೂರ್ವದ ಅಧ್ಯಯನವನ್ನು ಸಂಸ್ಕೃತ ಪಾಠಶಾಲೆ ಉಮ್ಮಚ್ಚಿಗೆಯಲ್ಲಿ ಓದಿದೆ.
ಬಾ.
ಹಾಗೆ ಕೆಲವು ವರ್ಷಗಳ ಪೂರ್ವದಲ್ಲಿ ಬಾಲ್ಯದ ಅಧ್ಯಯನವನ್ನು ಸ್ವರ್ಣವಲ್ಲಿಯಲ್ಲೂ ಓದಿದ್ದೆ.
ಅಬ್ಬಾ ಅಬ್ಬಾ.
ಅದಾದ ನಂತರದಲ್ಲಿ ಪ್ರೌಢ ಅಧ್ಯಯನವನ್ನು ಶೃಂಗೇರಿಯಲ್ಲಿಯೇ ಮಾಡಿದೆ.
ಹ್ಮ್. ಹ್ಮ್. ಓಕೆ.
ಶೃಂಗೇರಿಯಲ್ಲಿ ಅದ್ವೈತ ವೇದಾಂತವನ್ನು ಪೂರ್ತಿಯಾಗಿ ಅಧ್ಯಯನವನ್ನು ಮಾಡಿದೆ.
ಅಧ್ಯಯನ. ಹ್ಮ್.
ಶೃಂಗೇರಿ ಮಠ ನಮಗೆ ತುಂಬ ತುಂಬ ಮಾತೃಸ್ಥಾನವಾದಂಥದ್ದು.
ಹತ್ರ. ಖಂಡಿತ.
ಅಂತಹ ಸಾನ್ನಿಧ್ಯದಲ್ಲಿ, ಶಾರದೆಯ ಸಾನ್ನಿಧ್ಯದಲ್ಲಿ ಗುರುಗಳ ದರ್ಶನವನ್ನು ಮಾಡ್ತಾ ಓದುವಂತಹ ಸೌಭಾಗ್ಯ ದೊರೆತದ್ದು ಪೂರ್ವಜನ್ಮದ ಸುಕೃತ ಅಂತಲೇ ನಾನು ಭಾವಿಸ್ತೇನೆ.
ಹ್ಮ್. ಪುಣ್ಯ. ಹಾ, ತುಂಬಾ ಖುಷಿ ಆಯ್ತು ಗುರುಗಳ, ನೀವು ನಮ್ಮ ಮಲೆನಾಡಿನವರು ಅಂತ ಹೇಳಿ ನಮ್ಗೆ ತುಂಬಾ ನಾವು ಅದೇ ಊರಿನವರು, ಅದೇ ಪ್ರಾಂತ್ಯದವರಾದ್ರಿಂದ ನಮ್ಗೆ ಇನ್ನೂ ತುಂಬಾ ಹತ್ರವಾದ್ರಿ ನೀವು. ಸೊ ಈಗ ನೆಕ್ಸ್ಟ್ ಕ್ವಶನ್ ಬಂದು, ನೀವು ಕೆನಡಾಗೆ ಯಾವಾಗ ಬಂದಿದ್ದು ಗುರುಗಳೇ?
ನಾನು
ಹ್ಮ್.
2004ರಲ್ಲಿ ಶೃಂಗೇರಿಯನ್ನು ಸೇರಿದೆ.
ಹ್ಮ್. ಹ್ಮ್.
2004ರಿಂದ 2010ರವರೆಗೆ ಶೃಂಗೇರಿಯಲ್ಲೇ ಇದ್ದೆ.
ಹ್ಮ್ ಹ್ಮ್.
2009ರ ಕೊನೆಯಲ್ಲಿ ಶೃಂಗೇರಿಯ ಕೆನಡಾ ಬ್ರ್ಯಾಂಚು ಇಲ್ಲಿ ಮಹಾಕುಂಭಾಭಿಷೇಕ ದಿನಾಂಕವನ್ನು ನಿಗದಿಪಡಿಸಿದಂತಹ ಜಗದ್ಗುರುಗಳು
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇಲ್ಲಿಗೆ ಬರಬೇಕು ಅಂತಕ್ಕಂಥ ಅಪ್ಪಣೆಯನ್ನು ಕೊಡಿಸಿದರು. 2009ರ ಕೊನೆಯಲ್ಲಿ ನಾನು ಬರುವುದು ಅಂತ ನಿಶ್ಚಯ ಆಯಿತು.
ಹ್ಮ್. ಹ್ಮ್ ಹ್ಮ್.
ಅದಾದ ನಂತರದಲ್ಲಿ ಅದಕ್ಕೆ ಬೇಕಾದಂತಹ ಅಧ್ಯಯನಗಳನ್ನೆಲ್ಲ ಮಾಡ್ತಾ ಬಂದೆ. ಸೊ ಮುಖ್ಯವಾಗಿ
ಹ್ಮ್ ಹ್ಮ್.
ನಮ್ಮ ಅಡ್ಮಿನಿಸ್ಟ್ರೇಟರು, ಆಡಳಿತಾಧಿಕಾರಿಗಳು ಗೌರಿಶಂಕರ್ ಅವರ ಮಾರ್ಗದರ್ಶನದಲ್ಲಿ ಅವರು ಹೇಳದಂತೆ Videshdalli jeevana ಹೀಗೆ ಇರುತ್ತಪ್ಪ.
ಹ್ಮ್. ಆಡಳಿತ. ಹಾ. ಹ್ಮ್. <laughs> ಹ್ಮ್.
ಒಮ್ಮೆ ಅವರು ಹೆದರಿಸಿದರು, ನಮಗೆ ಹೆದರಿಕೆ ಆಯಿತು, ಜೀವನ ಹೇಗಿರುತ್ತೋ ಅಂತ ಹೇಳಿ ಗೊತ್ತಿಲ್ಲ, ಮಾತೃ ಭೂಮಿಯನ್ನು ಬಿಟ್ಟು ಬೇರೆ ಊರಿಗೆ ಬರಬೇಕು, ಆ ದೇಶದಲ್ಲಿ ಯಾವ ರೀತಿಯಾದಂತಹ ಸಂಸ್ಕೃತಿ ಸಹಕಾರ ಹೇಗಿರುತ್ತೆ ಅಂತ ಗೊತ್ತಿಲ್ಲ.
ಹ್ಮ್. ಹ್ಮ್. ಹೌದು. ಬಿಟ್ಟು ಇಲ್ಲಿ. ಖಂಡಿತ ಹೌದು. ಹ್ಮ್. ಖಂಡಿತ. ಖಂಡಿತ.
ಆದರೂ ಪಾಠಶಾಲೆಯಲ್ಲಿ ಓದಂತಹ ಜೀವನ, ಇಂಗ್ಲೀಷು ವಿಶೇಷವಾಗಿ ಗೊತ್ತಿಲ್ಲ, ಹೇಗಿರುತ್ತೋ ಗೊತ್ತಿಲ್ಲ ಅಂಥೇಳಿ ಹೆದರಿಕೆಯಲ್ಲೇ ಇದ್ದೆ.
ಹ್ಮ್. ಜೀವನ ಬೇರೆ. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದ್ರೂ ಕೂಡ ಅವರು ಹೇಳಿದರು, ಹೆದರುವಂಥದ್ದೇನೂ ಇಲ್ಲ, ಎಲ್ಲ ಭಾರತೀಯರು ಇದ್ದಿದ್ದೆ, ಶಾರದಾಮ್ಮನವರ ಸನ್ನಿಧಿ ಇರುತ್ತೆ, ಎಲ್ಲವನ್ನು ಹೋಗಿ ನೀವು ಕಲ್ತ್ಕೋತೀರ, ಆದರೂ ಸ್ವಲ್ಪ ಕಮ್ಯುನಿಕೇಷನ್ಗೆ ನೀವು ಮಾತಾಡೋದಕ್ಕೆ ಸ್ವಲ್ಪ ಅದನ್ನು ಕಲ್ತ್ಕೋಬೇಕಾಗತ್ತೆ ಅಂತ ಹೇಳಿದರು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಸನ್ನಿಧಿ ಇದು ಹೌದು. ಖಂಡಿತ. ಹ್ಮ್. ಖಂಡಿತ. ಹ್ಮ್.
ಸೊ ಅವರು ಹೇಳಿದಂತೆ ಸ್ವಲ್ಪ ಅಧ್ಯಯನ ಮಾಡಿಕೊಂಡ್ವಿ.
ಹ್ಮ್. ಹ್ಮ್.
ಇಲ್ಲಿ ಬಂದ ನಂತರದಲ್ಲಿ ಅಮ್ಮನವರ ಅನುಗ್ರಹದಿಂದ, ಕೃಪೆಯಿಂದ ಸೊ ಎಲ್ಲ ಸಸೂತ್ರವಾಗಿ ನಡೆದುಕೊಂಡು ಇಷ್ಟು ವರ್ಷ ನಡೆದುಕೊಂಡು ಬಂದಿದೆ.
ಹ್ಮ್. ಕೃಪೆ. ಹ್ಮ್. ಹ್ಮ್. ಹ್ಮ್ ಹ್ಮ್. ಬಹಳ ಖುಷಿ ಆಯ್ತು ಗುರುಗಳೇ. ಯಾಕಂತಂದ್ರೆ ಇಲ್ಲಿ ನಾನ್ ಕೇಳಿರೋರ್ ಮಟ್ಟಿಗೆ ಎಲ್ಲದಕ್ಕೂ ಪರಮ ರಾಮಕೃಷ್ಣ ಭಟ್ರು ಎಲ್ಲಾ ಶುಭ ಕಾರ್ಯಕ್ಕಾಗ್ಲಿ ಎಲ್ಲದಕ್ಕೂ ಆಗ್ಲಿ ರಾಮಕೃಷ್ಣ ಭಟ್ರು ಬೇಕೇ ಬೇಕು ಅನ್ನೋ ಒಂದು ಸಂದರ್ಭ ಇಲ್ಲಿ ಎಲ್ಲರಿಗೂ ಒದಗಿ ಬಂದಿದೆ. ಸೊ ಎಲ್ಲಾ ತರದ ಅಂದ್ರೆ ನನ್ಗೆ ನನ್ನ ಪರ್ಸನಲಿ ಭಾವನೆ ಏನಪ್ಪಾ ಅಂತಂದ್ರೆ, ನಿಸ್ವಾರ್ಥ ಮನಸ್ಸಿನಿಂದ ಎಲ್ಲರಿಗೂ ಗೊತ್ತಿರೋರಾಗ್ಲಿ ಗೊತ್ತಿಲ್ಲದೆ ಇರೋರ್ಗಾಗ್ಲಿ ನೀವು ಹರಿಸ್ತೀರಾ.
ಗುರುಗಳ ಸಾನ್ನಿಧ್ಯದಲ್ಲಿ ತ್ರಿಕಾಲವೂ ನೀವು ಗುರುಗಳು ಅಮ್ಮನವರ ಸೇವೆಯನ್ನ ಮಾಡಿಕೊಂಡು ಯಾರೇ ಭಕ್ತಾದಿಗಳು ಬಂದ್ರೂ ಕೂಡ ಅವರ ಶ್ರೇಯೋಭಿವೃದ್ಧಿಗೆ ನೀವು ಸದಾಕಾಲ ನೀವು ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಾ. ನಿಮ್ಮಷ್ಟು ನಿಸ್ವಾರ್ಥ ಹೃದಯಗಳಿನ್ ಯಾರು ಇಲ್ಲ ಅಂತ ನನ್ನ ಪರ್ಸನಲ್ ಭಾವನೆ.
ಹಾಗೇನಿಲ್ಲ, ದೇವರ ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ ನಮಗೆ ಒಂದು ಈ ಭೂಮಿಯಲ್ಲಿ ಸೇವೆ ಮಾಡತಕ್ಕಂಥ ಒಂದು ಸುವರ್ಣಾವಕಾಶ ದೊರಕಿತು. ವಿಶೇಷವಾಗಿ ಹೇಳಬೇಕು ಅಂದರೆ ವೇದೋಧ್ಯಾಯಿ ಸದಾಶಿವ, ಭಾರತ ಭೂಮಿಯನ್ನು ಬಿಟ್ಟು ಕರ್ಮಭೂಮಿಯಾದಂಥ US, Canada ಇತ್ಯಾದಿ ದೇಶಗಳಲ್ಲಿ ವೇದವನ್ನು ಓದಿರ್ತಕ್ಕಂಥ ಮಹನೀಯರು ಸಿಗುವಂಥದ್ದು ತುಂಬ ಕಷ್ಟ.
ಕರೆಕ್ಟ್.
ಒಂದು ವೇದೋಚ್ಚಾರ ಮಾಡುವಂಥ ವ್ಯಕ್ತಿಗಳು ಸಿಗುವಂಥದ್ದು ಕಷ್ಟ.
ಕರೆಕ್ಟ್.
ಬ್ರಾಹ್ಮಣರು ಸಿಗೋದು ಮತ್ತು ಕಷ್ಟ, ಆ ಸದ್ಬ್ರಾಹ್ಮಣರು ಸಿಗೋದು ಮತ್ತು ಕಷ್ಟ.
ಮತ್ತಿನ್ನೂ ಕಷ್ಟನೇ.
ಆ ರೀತಿಯಂತಹ ಪರಿಸ್ಥಿತಿ ಇಂಥ ದೇಶದಲ್ಲಿ ಕೆಲವೇ ಕೆಲವು ವೇದವನ್ನು ಓದಿರ್ತಕ್ಕಂಥ ಮಹನೀಯರಲ್ಲಿ ನಮಗೆ ಸೇವೆ ಮಾಡತಕ್ಕಂಥ ಅವಕಾಶ ಈ ದೇಶದಲ್ಲಿ ಸಿಕ್ತು.
ಕರೆಕ್ಟ್. ಖಂಡಿತ.
ನಾವಿಲ್ಲಿ ಬಂದ ನಂತರದಲ್ಲಿ ತುಂಬ ಜನ ಉತ್ಸಾಹಿಗಳು, ಬ್ರಾಹ್ಮಣರು, ಬ್ರಾಹ್ಮಣೇತರರು ತುಂಬ ಉತ್ಸಾಹಿಗಳು, ಸಂಸ್ಕೃತದಲ್ಲಿ ಆಸಕ್ತಿ, ವೇದದಲ್ಲಿ ಆಸಕ್ತಿ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆಸಕ್ತಿ.
ಹ್ಮ್ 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 ಹ್ಮ್
ಗುರುಗಳ ಅನುಗ್ರಹದಿಂದ ಯಥೋಚಿತವಾಗಿ ಯಾರಿಗೆ ಯಾವ ಯಾವ ಯೋಗ್ಯತೆ ಇದೆಯೋ, ಬ್ರಾಹ್ಮಣರಿಗೆ ವೇದ, ಹಾಗೆ ಬ್ರಾಹ್ಮಣೇತರಿಗೆ ಸಂಸ್ಕೃತ ಸಾಹಿತ್ಯ ಇತ್ಯಾದಿಗಳು, ಅದೇ ರೀತಿಯಾಗಿ ಭಕ್ತಾದಿಗಳಿಗೆ ಸ್ತೋತ್ರ ಸಾಹಿತ್ಯ.
ಹ್ಮ್ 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 ಹ್ಮ್
ಶಂಕರಾಚಾರ್ಯರು ಹೇಳಿದಂತೆ ವೇದದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಎಲ್ರಿಗೂ ಸುವರ್ಣಾವಕಾಶ, ಎಲ್ರಿಗೂ ಒಂದೇ ರೀತಿಯ ಅವಕಾಶ, ಸಮಾನ ಅವಕಾಶ.
ಹ್ಮ್ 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 ಸಮಾನ ಅವಕಾಶವಿದೆ. ಹ್ಮ್ ಹ್ಮ್ ಹ್ಮ್
ಆದರೆ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಆಯಾ ರೀತಿಯಾದಂಥ ಹಂತಗಳಿರುತ್ತೆ.
ಯೋಗ್ಯತಾನುಸಾರ. ಕರೆಕ್ಟ್.
ಸೊ ಅವರಿಗೆ ಎಲ್ರಿಗೂ ಕೂಡ ಒಂದು ಮಾರ್ಗದರ್ಶನವನ್ನು ಮಾಡತಕ್ಕಂಥ ಒಂದು ಸುವರ್ಣಾವಕಾಶ ಗುರುಗಳ ಒಂದು ಅನುಗ್ರಹದಿಂದ ದೊರಕಿದ್ದು ತುಂಬ ಸಂತೋಷ ಆಗುತ್ತೆ.
ಖಂಡಿತ.
ಯಾಕೆ ಅಂದರೆ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂತಹ ಜನರಿಗೆ ಯಾವ ರೀತಿಯಾಗಿ ಬೇಕು, ಯಾಕೆಂದರೆ ಕ್ಷೀರೋಹಂಸಃ ಯಥಾ ಮಿವಾಂಬುರಾಶಿ, ಸಮಯ ಇಲ್ಲ, ಎಲ್ಲರೂ ಕೂಡ ಓಡ್ತಾ ಇದ್ದಾರೆ.
ಹ್ಮ್ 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 ಕರೆಕ್ಟ್. ಸಮಯ ಅದೇ ಆಧುನಿಕ ಯುಗ.
ಓಡ್ತಾ ಇರತಕ್ಕಂತಹ ಈ ಸಂದರ್ಭದಲ್ಲಿ ಯಾಂತ್ರಿಕವಾದಂತಹ ಜೀವನದಲ್ಲಿ ಯಾರು ಯಾರಿಗೆ ಏನೇನು ಬೇಕೋ, ಎಷ್ಟೆಷ್ಟು ಬೇಕೋ, ಎಷ್ಟೆಷ್ಟು ಅಧ್ಯಯನ ಬೇಕೋ, ಚಿಕ್ಕದಾಗಿ ಚೊಕ್ಕದಾಗಿ ಸುಸಲಿತವಾಗಿ ಅವರಿಗೆ ಅನುಗ್ರಹ, ಅವರಿಗೆ ಅನುಕೂಲವಾಗುವಂತೆ
ಕರೆಕ್ಟ್. ಬೇಕು. ಹ್ಮ್ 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 ಹ್ಮ್
ಕೆಲವರಿಗೆ ವೇದ, ಕೆಲವರಿಗೆ ಸಂಸ್ಕೃತ, ಕೆಲವರಿಗೆ ಸಾಹಿತ್ಯ, ಕೆಲವರಿಗೆ ಸ್ತೋತ್ರ, ಈ ರೀತಿಯಾದಂತಹ ಬೋಧನೆಯನ್ನು ಮಾಡುವಂಥ ಅವಕಾಶವನ್ನು ಆ ಗುರುಗಳ ಅನುಗ್ರಹದಿಂದ ಕಲ್ಪನೆಯಾಗಿದೆ.
ಹ್ಮ್ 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 ಧನ್ಯರು, ಧನ್ಯೋಸ್ಮಿ ಗುರುಗಳೇ.
ಅದೇ ರೀತಿಯಾಗಿ ತುಂಬ ಜನರು ನಾವು ಅನ್ಕೋತೀವಿ ಇಂಡಿಯಾದಲ್ಲಿ ಇದ್ದವರೇ ತುಂಬ ಚೆನ್ನಾಗಿ ಓದ್ಕೊಂಡು ತಿಳ್ಕೊಂಡಿರೋರು ಇದ್ದಾರೆ ಅಂತೇಳಿ.
ಹ್ಮ್ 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 ಓದ್ ಖಂಡಿತ ಹೌದು.
ಅದು ಖಂಡಿತವಾಗಿಯೂ ಸುಳ್ಳು.
ಹ್ಮ್ ವಿಶಾಲವಾಗಿದೆ.
ಜಗತ್ತು ವಿಸ್ತಾರ, ಜಗತ್ತು ವಿಶಾಲ.
ಹ್ಮ್ ಹ್ಮ್
ಈ ವಿಶಾಲವಾದಂತಹ ಜಗತ್ತಲ್ಲಿ ಯಾವ ಮೂಲೆಯಲ್ಲಿ ಯಾವ ಜ್ಞಾನಿ ಇದ್ದಾನೋ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೇಳಲಿಕ್ಕೆ ಸಾಧ್ಯ.
ಇಂಡಿಯಾದಲ್ಲಿ ನಾವು ಭಾರತದಲ್ಲಿ ಹೇಗೆ ಸುಜ್ಞಾನಿಗಳು ದೊರಕ್ತಾರೋ ಹಾಗೆ ಈ ದೇಶದಲ್ಲೂ ಕೂಡ ಚೆನ್ನಾಗಿ ಓದ್ಕೊಂಡವರು, ತಿಳ್ಕೊಂಡವರು, ಅರ್ಥ ಮಾಡಿಕೊಂಡವರು.
ಹ್ಮ್ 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 ಹ್ಮ್
ಓದುವುದು ಬೇರೆ, ತಿಳಿದುಕೊಳ್ಳೋದು ಬೇರೆ, ಅರ್ಥ ಮಾಡಿಕೊಳ್ಳೋದು ಬೇರೆ.
ಅರ್ಥ ಮಾಡ್ಕೊಳ್ಳೋದು ಬೇರೆ.
ಅರ್ಥ ಮಾಡಿಕೊಂಡು ಓದಿಕೊಂಡು ತಿಳ್ಕೊಂಡವರು ಅಂಥವರು ಕೂಡ ಈ ದೇಶದಲ್ಲೂ ಇದ್ದಾರೆ. ಭಾರತದಲ್ಲಿ ಹೇಗೆ ಇದ್ದಾರೋ ಹಾಗೆ ಈ ದೇಶದಲ್ಲೂ ಇದ್ದಾರೆ ಅನ್ನುವಂಥದ್ದು ನನಗೆ ತುಂಬ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್ ತುಂಬಾ ಖುಷಿ ಆಯ್ತು ಗುರುಗಳೇ. ಇನ್ನೊಂದು ಪ್ರಶ್ನೆ ನನಗೆ ಮೂಡ್ ಬರ್ತಾ ಇದೆ ಅಂದ್ರೆ, ಎಲ್ಲಾ ವೀಕ್ಷಕರಿಗೆ ಒಂದು ಶಂಕೆ ಇದೆ, ಒಂದು ಕುತೂಹಲವೂ ಇದೆ. ನಾವು ಭಾರತದಲ್ಲಿ ಎಷ್ಟು ಹೋಮ ಹವನಾದಿಗಳು, ಶಾಸ್ತ್ರೋಕ್ತವಾಗಿ ಎಲ್ಲ ಸಂಸ್ಕಾರಗಳು, ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲವನ್ನು ಚಾಚೂ ತಪ್ಪದೆಲ್ಲ ನಿರ್ವಹಿಸ್ತೀವಿ. ನೀವು ಆ ದೇಶಕ್ಕೆ ಹೋಗಿದ್ದೀರಾ, ನಿಮ್ಗೆ ಅಲ್ಲಿ ಏನ್ ಸಾಧ್ಯ ಆಗತ್ತೆ? ಅಲ್ಲಿ ಪೂಜೆ ಪುನಸ್ಕಾರಗಳು ನೀವು ಮಾಡ್ತೀರಾ, ಹೋಮ ಹವನಾದಿಗಳನ್ನ ಮಾಡ್ತೀರಾ, ಅಥವಾ ಏನ್ ಮಾಡ್ತೀರಾ? ಇಲ್ಲಿ ಮಾಡ್ದಂಗ ಆಗಲ್ಲ ಅಲ್ಲಿ, ಏನೋ ಒಂದು ಪ್ರಶ್ನೆ ಇದೆ. ಅದಕ್ಕೆ ನೀವು ಒಂದು ಉತ್ತರ ಕೊಟ್ಬಿಟ್ರೆ ಖುಷಿ ಆಗತ್ತೆ.
ಕರ್ಮದಲ್ಲಿ ಎರಡು ಥರ ಕರ್ಮಗಳು, ಒಂದು ಶ್ರೌತ ಕರ್ಮ, ಮತ್ತೊಂದು ಸ್ಮಾರ್ತ ಕರ್ಮ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರದಲ್ಲಿ ಶ್ರೌತ ಕರ್ಮ ಅಂದರೆ ವೇದೋಕ್ತವಾಗಿರ್ತಕ್ಕಂಥ ಕರ್ಮ, ಸ್ಮಾರ್ತ ಕರ್ಮ ಅಂದರೆ ಶ್ರುತ್ಯುಕ್ತವಾದಂತಹ ಸ್ಮೃತಿಯುಕ್ತವಾದಂತಹ ಕರ್ಮಗಳು.
ಕರೆಕ್ಟ್. ಕರ್ಮ, ಹೌದು.
ಸೊ ಇವಾಗ ಕಾಮ್ಯ ಕರ್ಮಗಳು ಅನ್ನುವಂಥದ್ದು ಮತ್ತೊಂದು ವಿಭಾಗ.
ಹ್ಮ್ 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 ಹ್ಮ್
ಈಗ ಇಂಡಿಯಾದಲ್ಲಿ ದೊಡ್ಡ ದೊಡ್ಡ ಯಾಗಗಳು ನಡೆಯುತ್ತೆ.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಯಾಗಗಳಿಗೆ ಅದಕ್ಕೆ ಸಪರಿಕರವಾದಂಥದ್ದು ತುಂಬ ಬೇಕಾಗತ್ತೆ, ತುಂಬ ಜನ ವೈದಿಕರು ಬೇಕಾಗತ್ತೆ, ದೊಡ್ಡ ದೊಡ್ಡ ಯಾಗಗಳು.
ಬೇಕಾಗಿರತ್ತೆ. ಹ್ಮ್ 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 ಹ್ಮ್
ಸೊ ಇಲ್ಲೂ ಕೂಡ ಎಲ್ಲವೂ ಕೂಡ ಮಂತ್ರೋಕ್ತವಾಗಿಯೇ ಆಗುವಂಥದ್ದು, ಮಂತ್ರಯುಕ್ತವಾಗಿ ತಂತ್ರಯುಕ್ತವಾಗಿ ಆಗುವಂಥದ್ದು.
ಕರೆಕ್ಟ್ ಆಗುವಂಥದ್ದು.
ಅಲ್ಲೂ ಕೂಡ ಅದೇ, ಇಲ್ಲೇ ಕೂಡ ಅದೇ.
ಹ್ಮ್ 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 ಹ್ಮ್
ಅಲ್ಲಿ 100 ಜನ ಕೂತು ದೊಡ್ಡ ಯಾಗವನ್ನು ಮಾಡೋದು, ಇಲ್ಲಿ 10 ಜನ ಕೂತು ಚಿಕ್ಕ ಯಾಗವನ್ನು ಮಾಡೋದು.
ಖಂಡಿತ.
ಸಂಖ್ಯೆಯಲ್ಲಿ ವ್ಯತ್ಯಾಸ, ಮಂತ್ರದಲ್ಲಿ ವ್ಯತ್ಯಾಸ ಇಲ್ಲ.
ಹ್ಮ್ ವ್ಯತ್ಯಾಸ ಇಲ್ಲ.
ಅಲ್ಲಿ ಸಿಗತಕ್ಕಂತಹ ಯಾವ ಪೂಜಾದಿ ದ್ರವ್ಯಗಳು ಇವೆಯೋ ಅದು ಇಲ್ಲೂ ಕೂಡ ದೊರೆಯುತ್ತೆ.
ಹ್ಮ್ ಹ್ಮ್ ಅಬ್ಬಾ.
ಮುಖ್ಯವಾಗಿ ಹೇಳಬೇಕಂದ್ರೆ ಮಾವಿನ ಎಲೆ, ವೀಳ್ಯದೆಲೆ, ಗರಿಕೆ, ಹೂವುಗಳು, ಸಂಪಿಗೆ ಹೂವು, ಮಲ್ಲಿಗೆ ಹೂವು, ಬೇರೆ ಬೇರೆ ಎಲ್ಲ ಥರದ ಹೂವುಗಳು, ದರ್ಭಾದಿಗಳು, ಹಾಗೆ ಹೋಮಕ್ಕೆ ಬೇಕಾದಂತಹ ಮುಖ್ಯವಾಗಿ ಪ್ಯೂರ್ ಕೌ ಘೀ, ಹಸುವಿನ ತುಪ್ಪ, ಅದೂ ಕೂಡ ದೊರೆಯುತ್ತೆ.
ಹ್ಮ್ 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 ಪುಷ್ಪಗಳು, ಹ್ಮ್ ಹ್ಮ್ ತುಪ್ಪ, ಅಬ್ಬಾ.
ಎಲ್ಲವೂ ಕೂಡ ದೊರೆಯುತ್ತೆ.
ಹ್ಮ್
ಜಗತ್ತು ಎನ್ನುವಂಥದ್ದು ಚಿಕ್ಕದಾಗಿದೆ ಈಗ. ಭಾರತದಲ್ಲಿರ್ತಕ್ಕಂತಹ ವಸ್ತುಗಳು, ದ್ರವ್ಯಾದಿಗಳು, ಹೋಮ ಹವನಕ್ಕೆ ಯಾವುದು ಬೇಕಾಗಿದೆಯೋ ಅದು ಇಲ್ಲೂ ಕೂಡ ದೊರಕುತ್ತೆ.
ಹ್ಮ್ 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 ಅಬ್ಬಾ.
ಆದರೆ ಸಂಖ್ಯೆಯಲ್ಲಿ ಮಾತ್ರ ವ್ಯತ್ಯಾಸ.
ಹ್ಮ್ ವ್ಯತ್ಯಾಸ ಅಷ್ಟೆ.
ಅಲ್ಲಿ 4 ವೈದಿಕರು ಮಾಡುವಂಥದ್ದು, ಇಲ್ಲಿ 2 ವೈದಿಕರು, ಒಬ್ಬರಿಬ್ಬರು ಮಾಡುವಂಥದ್ದು.
ಹ್ಮ್ ಒಬ್ಬರು ಇಬ್ಬರು ಮಾಡುವಂತದ್ದಾಗತ್ತೆ. ಬಟ್ ಎಲ್ಲಾ ಶಾಸ್ತ್ರೋಕ್ತವಾಗಿ ಎಲ್ಲವೂ ಕೂಡ ನಡೆಯುತ್ತೆ.
ಹಾಗೆ ಶಾಸ್ತ್ರೋಕ್ತವಾಗಿ ಆಗುತ್ತೆ. ಅಲ್ಲೂ ಕೂಡ ಮಂತ್ರಯುಕ್ತವಾಗಿಯೇ ಆಗುವಂತಹ ಪೂಜೆ, ಇಲ್ಲೂ ಕೂಡ ಮಂತ್ರಯುಕ್ತವಾಗಿಯೇ ಆಗುವಂತಹ ಪೂಜೆ.
ಹ್ಮ್ ಬಹಳ ಖುಷಿ ಆಯ್ತು ಗುರುಗಳೇ. ನೀವು ಇದೊಂದು ಒಂದು ನಂಟನ ಬಿಡಿಸ್ಬಿಟ್ರೆ ನೀವು, ಅದೆಲ್ಲರಿಗೂ ಒಂದು ಕ್ವಶನ್ ಇತ್ತು, ಸುಮಾರು ಜನ ನನ್ನ ಹತ್ರನೂ ಕೇಳಿದ್ರು. ನಿಮ್ಗೆ ಇಷ್ಟು ನೀವು ಇಷ್ಟೆಲ್ಲ ನೀವು ಅಧ್ಯಯನ ಮಾಡಿದೀರಾ ಅಂತ ಹೇಳಿದ್ರಿ, ಇಷ್ಟೆಲ್ಲ ನೀವು ವೇದ ಪಾಠಗಳನ್ನೆಲ್ಲ ಕಲ್ತ್ಕೊಂಡಿದೀರಾ. ನಿಮ್ಮ ತರ ಯಾರಾದ್ರೂ ಈ ಪೌರೋಹಿತ್ಯ ಮಾಡ್ಬೇಕು ಅಥವಾ ವೇದ ಅಧ್ಯಯನ ಮಾಡ್ಬೇಕು ಅನ್ನೋದಾದ್ರೆ ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಗುರುಗಳೇ?
ಎರಡು ಕ್ವಶನ್ ನೀವು ಕೇಳಿದ್ರಲ್ಲಿ, ಲೌಕಿಕವಾಗಿ ಇದ್ದು ಅಧ್ಯಯನ ಮಾಡುವುದು ಅಥವಾ ಪಾಠಶಾಲೆಗೆ ಹೋಗಿ ಅಧ್ಯಯನ ಮಾಡುವುದು, ಎರಡು.
ಹಾ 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 ಅಧ್ಯಯನ ಮಾಡುದು. ಹಾ
ಲೌಕಿಕ ಪಾಠಶಾಲೆಗೆ ಹೋಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿದ್ರೆ ಈ ದೇಶದಲ್ಲಿ ಅದು ಸಾಧ್ಯ ಇಲ್ಲ.
ಹಾ ಹಾ
ಅದು ನೀವು ಭಾರತಕ್ಕೆ ಹೋಗಿ ಭಾರತದ ಮಣ್ಣಿನಲ್ಲಿ ಇದ್ದು ವೇದಾಧ್ಯಯನ ಮಾಡಿ ಆ ಸಂಸ್ಕೃತಿ, ಆ ಪರಿಸರ, ಆ ಜೀವನದಲ್ಲಿ ಹೊಂದಿಕೊಂಡು ಹೋಗಿ ಅಧ್ಯಯನ ಮಾಡುವಂಥದ್ದು ಅದು ಟೋಟಲಿ ಡಿಫ್ರೆಂಟು, ಅದು ತುಂಬ ವ್ಯತ್ಯಾಸ.
ಅಲ್ಲಿಯೇ ಮಾಡಿ ಹ್ಮ್ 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 ಹ್ಮ್
ಹಾಗಿಲ್ಲ, ಲೌಕಿಕವಾಗಿ ಇದ್ದು ನಾನು ಯಾವುದೋ ಒಂದು ಕೆಲಸವನ್ನು ಮಾಡಿ ಓದ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ಇಲ್ಲೂ ಕೂಡ ಓದಲಿಕ್ಕೆ ಸಾಧ್ಯ.
ಹ್ಮ್
ತುಂಬ ಜನ ಅಧ್ಯಯನ ಮಾಡ್ತಾರೆ.
ಅಧ್ಯಯನ ಮಾಡ್ಬೋದು. ಹ್ಮ್ ಹ್ಮ್
ಬೇಕಾಗಿರತಕ್ಕಂಥ ಜೀವನಕ್ಕೆ ಬೇಕಾಗಿರುವಂಥ ಅಧ್ಯಯನವನ್ನು ಇಲ್ಲೂ ಕೂಡ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನಮಾನದಲ್ಲಿ ಆನ್ಲೈನ್ ಎಜುಕೇಷನ್ ಅಂತದ್ದು ಎಲ್ಲ ಕಡೆಯೂ ನಡೀತಾ ಇದೆ, ಲಭ್ಯವೂ ಇದೆ.
ಹ್ಮ್ ಕರೆಕ್ಟ್, ಎಲ್ಲಾ ಕಡೆ ಲಭ್ಯವಿದೆ. ಹ್ಮ್
ಸೊ ಎಲ್ಲರೂ ಕೂಡ ಅಧ್ಯಯನ ಅವರವರಿಗೆ ಬೇಕಾದಂಥ ಅಧ್ಯಯನ ಅವರವರು ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಆದರೆ ಪಾಠಶಾಲೆ ಜೀವನ ಬೇರೆ, ಲೌಕಿಕ ಜೀವನ ಬೇರೆ.
ಖಂಡಿತ
ಪಾಠಶಾಲೆ ಜೀವನ ಹೋಗಬೇಕು ಅಂದರೆ ಅಲ್ಲಿ ಹೋಗಿ ಕಲ್ತ್ಕೋಬೇಕು, ಶಾಸ್ತ್ರೋಕ್ತವಾಗಿ ಆ ಪರಿಸರದಲ್ಲಿದ್ದು ಕೂತು ಅಧ್ಯಯನ ಮಾಡುವಂಥದ್ದು.
ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡು. ಹ್ಮ್
ಸೊ ಇಲ್ಲಿ ಲೌಕಿಕವಾಗಿ ಇದ್ದು ಲೌಕಿಕವಾಗಿ ಇದ್ದುಕೊಂಡು ಸಂಸಾರವನ್ನು ಮಾಡ್ತಾ ಅಥವಾ ಮನೆಯಲ್ಲಿದ್ದುಕೊಂಡು ಬೇರೆ ಎಜುಕೇಷನನ್ನು ಮಾಡ್ತಾ ಓದುವಂಥದ್ದು ಅದೊಂದು ಈ ಥರ.
ಹ್ಮ್ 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 ಓ ಖಂಡಿತ. ಆದ್ರೆ ಒಂದು ಮನಸ್ಸಿದ್ರೆ ಮಾರ್ಗ, ಶ್ರದ್ಧೆ ಇರ್ಬೇಕು ಏನೇ ಒಂದು ಮಾಡ್ಲಿಕ್ಕೆ.
ಮನಸ್ಸಿದ್ದರೆ ಮಾರ್ಗ ಇದ್ದರೆ ಖಂಡಿತವಾಗಿಯೂ ಎಲ್ಲಿದ್ರೂ ಆ ಥರ ಅಧ್ಯಯನ ಮಾಡಲಿಕ್ಕೆ ಶಕ್ಯ.
ಆ ತರ ಆಗ್ಬೋದು. ಹ್ಮ್ ನೀವು ಅಲ್ಲಿ ಭಾರತದಲ್ಲಿ ನೀವು ಇದೇ ತರ ಯಾವ್ದಾದ್ರು ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂಡಿದ್ರಾ ಅಥವಾ?
ನಾನು ಖಂಡಿತವಾಗಿಯೂ ಬೇರೆ ಎಲ್ಲೂ ಪೂಜಾ ಕೈಂಕರ್ಯವನ್ನು ಮಾಡಿಲ್ಲ. ನಾನು ಶೃಂಗೇರಿಯಲ್ಲಿ ಅಧ್ಯಯನ ಮಾಡಿದೆ.
ಹಾ ಹಾ
ಶೃಂಗೇರಿಯ ಮಠದಲ್ಲಿ ತುಂಬ ವೈದಿಕ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೆ.
ಹಾ ಹಾ ಆವರಣದಲ್ಲಿ.
ಶೃಂಗೇರಿಯ ಮಠದ ಆವರಣದಲ್ಲಿ ಆಗ್ತಕ್ಕಂಥ ಪೂಜೆಯ ಪುನಸ್ಕಾರಗಳಿಗೆ ಹೋಗ್ತಾ ಇದ್ದೆ.
ಹಾ ಹ್ಮ್ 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 ಹ್ಮ್
ಸೊ ಅದು ಬಿಟ್ಟ ನಂತರದಲ್ಲಿ ಬೇರೆ ಭಾಗಗಳಲ್ಲಿ ಆಗತಕ್ಕಂಥ ಮಹಾರುದ್ರಗಳು, ಅತಿರುದ್ರಗಳು ಅದು ಭಾಗವಹಿಸಿದ್ದಿದೆ.
ಸಮಾರಂಭಗಳಲ್ಲಿ ಇಲ್ಲ. ಹ್ಮ್ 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 ಹ್ಮ್
ಕೊಲ್ಲೂರಿನಲ್ಲಿ ಆಗಿರತಕ್ಕಂತಹ ಶತಚಂಡಿ, ಸಹಸ್ರಚಂಡಿಯಲ್ಲೂ ಭಾಗವಹಿಸಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಆಗಿರ್ತಕ್ಕಂತಹ ಶತಚಂಡಿ, ಸಹಸ್ರಚಂಡಿ, ಮಹಾತಿರುದ್ರ, ಮಹಾರುದ್ರಗಳಲ್ಲಿ ಭಾಗವಹಿಸಿದ್ದಿದೆ.
ಹ್ಮ್
ಹಾಗೆ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥದ್ದು ಪೂಜೆ ಮಾಡಿಲ್ಲ ನಾನು.
ಓಕೆ, ಇದು ನಿಮ್ಗೆ ಮೊದಲನೇ ಅವಕಾಶ ಇಲ್ಲಿ ಈ ಕಡೆ ಬಂದು.
ಹೌದು ಹೌದು.
ನಿಮಗೆ ಹೇಗ್ ಅನ್ಸುತ್ತೆ ಇಲ್ಲಿ ಕೆನಡಾಗೆ ಬಂದ ಮೇಲೆ ಇಲ್ಲಿ ಮಠದಲ್ಲಿ ಯಾವ ರೀತಿ ನಿಮ್ಗೆ ಸಹಕಾರ ಆಗ್ಲಿ ಅಥವಾ ಇಲ್ಲಿಯ ಪರಿಸರದಲ್ಲಿ ಯಾವ ತರ ನಿಮ್ಗೆ ವ್ಯತ್ಯಯ ಕಾಣತ್ತೆ ಅಲ್ಲಿಗೂ ಇಲ್ಲಿಗೂನು?
ಕೆನಡಾ 14 ವರ್ಷಕ್ಕಿಂತ ಮುಂದೆ ತುಂಬ ವ್ಯತ್ಯಾಸ ಇತ್ತು.
ಹಾ ಹಾ ಖಂಡಿತ
ಆವಾಗ ವಿಂಟರ್, ಚಳಿಗಾಲ ತುಂಬ ಇತ್ತು.
ತುಂಬಾನೇ ಘೋರ ಅದು,
ಸ್ನೋ ಕೂಡ ತುಂಬಾ ಇತ್ತು.
ತುಂಬಾನೇ ಇತ್ತು.
ಆ ನಂತರದಲ್ಲಿ ಅಷ್ಟಾಗಿ ಸ್ನೋ ಇಲ್ಲ, ಚಳಿಯೂ ಇಲ್ಲ.
ಹ್ಮ್ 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 ಹ್ಮ್
ಸೊ ಇವಾಗಂತೂ 2020ರ ನಂತರದಲ್ಲಿ ಭಾರತೀಯರು ವಿಪರೀತ ಪ್ರಮಾಣದಲ್ಲಿದ್ದಾರೆ, ಲಕ್ಷಾನು ಲಕ್ಷಗಟ್ಟಲೆ ಇದ್ದಾರೆ.
ಕಡಿಮೆ ಆಗಿದೆ. <laughs> ಜನ ಸಾಗರವೇ ಹರಿತಾ ಇದೆ ಇಲ್ಲಿ.
ಸೊ ಜನಸಾಗರ ಹರಿತಾ ಇದೆ ಕೆನಡಾದಲ್ಲಿ. ನೀವು ಎಲ್ಲೂ ಹೋದ್ರೂ ನಮಗೆ ಇವಾಗ ಏನು ಅನಿಸುತ್ತೆ ಅಂದರೆ ಭಾರತದಲ್ಲೇ ಇದ್ದೀವೇನೋ, ದೇವಸ್ಥಾನದಲ್ಲೂ ಕೂಡ ಅಷ್ಟೇ, ಎಲ್ಲ ಭಾರತೀಯರೇ ಹೆಚ್ಚಾಗಿ ಬರುವಂಥದ್ದು.
ಇದೀವೇನೋ ಖಂಡಿತ ನಾವು ಮಠಕ್ಕೆ ಬಂದಾಗ್ಲೂ ಕೂಡ ಜಗದ್ಗುರುಗಳು ಭಗವತ್ಪಾದರ ಒಂದು ದರ್ಶನ ಮಾಡದೇ ಆಗ್ಲಿ, ಶಾರದಾಮ್ಮನವರ ದರ್ಶನ ಮಾಡಿದ ಕೂಡ್ಲೇನೆ ನಾವ್ ಎಲ್ಲೂ ಕೆನಡಾದಲ್ಲಿ ಇದೀವಿ ಅನ್ನೋ ಒಂದು ಭಾವನೆಯೇ ನನಗೆ ಬರ್ಲಿಲ್ಲ.
ವಿಶೇಷವಾದಂತಹ ಉತ್ಸವಾದಿಗಳಲ್ಲಿ ನೋಡಿದಾಗ ನವರಾತ್ರಿ, ಗಣೇಶೋತ್ಸವ ಮತ್ತು ಇತರೆ ಉತ್ಸವಗಳಲ್ಲಿ ಎಲ್ಲರೂ ಕೂಡ ಭಾರತೀಯರು, ಎಲ್ಲರೂ ಕೂಡ ನಮ್ಮವರು.
ಹಾ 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 ಹ್ಮ್
ವಿಶೇಷವಾಗಿ ಹೇಳಬೇಕು ಅಂದರೆ
ಹ್ಮ್ ಹ್ಮ್
ದಕ್ಷಿಣ ಭಾರತೀಯರು, Kannada ದವರಾಗಿರಬಹುದು, ತೆಲುಗುದವರಾಗಬಹುದು, ತಮಿಳದವರಾಗಿರ್ಬೋದು, ಮಲಯಾಳಿಗಳು, ಇವರುಗಳೇ ಹೆಚ್ಚಾಗಿ ನಮ್ಮವರು.
ದಕ್ಷಿಣ ಭಾರತದವರು, ಹೌದು, ತೆಲುಗುವರು ಆಗಿರ್ಬೋದು. ಹ್ಮ್ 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 ಸೊ ಈಗ ನೀವು ಹೇಳಿದ್ರಿ ವಿವಿಧ ಭಾಷೆಯ ಪ್ರಾಂಗಣದಿಂದ ಬಂದಿದ್ದಾರೆ ಜನಗಳು ಅಂತ. ಅವ್ರ ಹತ್ರ ನೀವು ಹೇಗೆ ಸಂಭಾಯಿಸ್ತೀರಾ? ಲೈಕ್ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬರಲ್ವಾ ನಿಮ್ಗೆ?
ಹಾಂ, ಲ್ಯಾಂಗ್ವೇಜು ನಾವು ಬರುವಂತಹ ಇಲ್ಲಿಗೆ ಬಂದಂತಹ ಸಂದರ್ಭದಲ್ಲಿ
ಹ್ಮ್
ನಾನು ಮೊದಲೇ ಹೇಳಿದೆ, ನಮ್ಮ ಆಡಳಿತಾಧಿಕಾರಿ ಗೌರಿಶಂಕರ್ ಹೇಳಿದರು, ನೀವು ಭಾಷೆಯ ಬಗ್ಗೆ ಮುಖ್ಯವಾದ ಗಮನವನ್ನು ಹರಿಸ್ಕೋಬೇಕು ಅಂದರೆ.
ಹ್ಮ್ ಹ್ಮ್ ವಹಿಸ್ಕೋಬೇಕು. ಹಾ ಹ್ಮ್ ಹ್ಮ್ ಕರೆಕ್ಟ್.
ಯಾಕೆ ಅಂದರೆ ಮುಖ್ಯವಾಗಿ ವಾಹಿನಿ ಅದೇ ಆಗಿರುತ್ತೆ. ಪ್ರೀಸ್ಟ್ಗಳಿಗೆ, ವೈದಿಕರಿಗೆ ಭಾಷೆ ಸುಂದರವಾಗಿರಬೇಕು, ಸುಲಲಿತವಾಗಿರಬೇಕು.
ಹ್ಮ್ ಹ್ಮ್ ಖಂಡಿತ.
ಅದೇ ರೀತಿಯಾಗಿ ಗುರುಗಳ ಅನುಗ್ರಹದಿಂದ ನನಗೆ ತಮಿಳು ಬರುತ್ತೆ, ತೆಲುಗು ಬರುತ್ತೆ, ಬೇರೆ ಹಿಂದಿ ಇತ್ಯಾದಿ ಲ್ಯಾಂಗ್ವೇಜ್ಗಳೆಲ್ಲ ಬರುತ್ತೆ.
ಹ್ಮ್ ಒಬ್ಬ ಹ್ಮ್ ಹ್ಮ್
ಸೊ ಆ ಭಾಷೆ ಗೊತ್ತಿದ್ದರಿಂದ ತುಂಬ ಸುಲಭವಾಗಿ ಅವರೊಟ್ಟಿಗೆ ನಾವು ಆ ಕಮ್ಯುನಿಕೇಷನ್ನನ್ನು, ವಾರ್ತಾಲಾಪವನ್ನು ತುಂಬ ಸುಲಲಿತವಾಗಿ ಮಾಡಬಹುದು.
ತೊಂದ್ರೆ ಏನೂ ಆಗ್ಲಿಲ್ಲ. ಹ್ಮ್ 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 ಓಕೆ.
ಅದು ಮುಖ್ಯವಾಗಿರುತ್ತೆ.
ಹಾ ಹಾ
ಭಾಷೆ ಎಲ್ಲದಕ್ಕೂ ತುಂಬ ಹತ್ತಿರವಾಗಿಸುತ್ತೆ ಅಂತ ಹೇಳಲಿಕ್ಕೆ.
ಅದೇ ಅದೇ ಅದನ್ನೇ, ಅದೇ ತಾನೇ ನಾಲ್ಕು ಜನದ ಜೊತೆ ಬೆರಿಬೇಕಂದ್ರೆ ಭಾಷೆ ಒಂದು ತಿಳ್ಕೊಂಡಿರ್ಬೇಕು.
ಹೌದು,
ಇಲ್ಲಿ ನೀವು ಮಠದಲ್ಲಿ ಈ ಶಂಕರರ ಜಯಂತಿ ಹಾಗೂ ಇನ್ಯಾವುದೇ ತರದ ಕಾರ್ಯಕ್ರಮಗಳು ಹೇಗೆ ನಡೆಯುತ್ತೆ, ಅದ್ರ ಬಗ್ಗೆ ನೀವು ಒಂಚೂರು ಏನಾದ್ರು ತಿಳಿಸ್ಕೊಡ್ಲಿಕ್ಕಾಗತ್ತಾ?
ತಮಗೆ ತಿಳಿದಂತೆ ಶೃಂಗೇರಿ ಪರಂಪರೆಯಲ್ಲಿ ಒಂದು ಕ್ಯಾಲೆಂಡರ್ ಇರುತ್ತೆ ನಮಗೆ.
ಹಾ, ಇದೆ, ಹೌದು.
ಸೊ ಈ ವರ್ಷದಲ್ಲಿ ಇಂತಿಷ್ಟು ಕಾರ್ಯಕ್ರಮಗಳು ನಡೀಬೇಕು ಅಂಥೇಳಿ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಮುಖ್ಯವಾಗಿ ಶಂಕರ ಜಯಂತಿ, ನವರಾತ್ರಿ, ಗಣೇಶೋತ್ಸವ ಇತ್ಯಾದಿ, ಸ್ಕಂದಷಷ್ಠಿ ಇತ್ಯಾದಿ ಎಲ್ಲ ಉತ್ಸವಗಳು ನಡೆಯುತ್ತೆ.
ಹ್ಮ್ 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 ಕರೆಕ್ಟ್. ಇಲ್ಲಿ ನಡಿ. ಹಾ
ವರ್ಷದ ಆರಂಭದಿಂದ 15 ಜನವರಿಯಿಂದ ಮಕರ ಸಂಕ್ರಾಂತಿಯಿಂದ ಆರಂಭಿಸಿ ವಸಂತ ಪಂಚಮಿ, ರಥಸಪ್ತಮಿ, ಅದೇ ರೀತಿಯಾಗಿ ಯುಗಾದಿ, ವರ್ಷಾರಂಭ, ಅದಾದ ನಂತರದಲ್ಲಿ
ಹ್ಮ್ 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 ಹ್ಮ್
ಇದೇ ರೀತಿಯ ತುಂಬ ಉತ್ಸವಗಳು ಎಲ್ಲವೂ ಕೂಡ, ಹಬ್ಬ ಹರಿದಿನಗಳು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ.
ಎಲ್ಲ ಹಬ್ಬ ಹರಿದಿನಗಳು ಎಲ್ಲವೂ ಕೂಡ ಇಲ್ಲಿ ನಡೆಯುತ್ತೆ, ವಿಜೃಂಭಣೆಯಿಂದ ನಡೆಯುತ್ತೆ. ಓ ಹ್ಮ್ ಹ್ಮ್
ಸೊ ಎಲ್ಲವೂ ಕೂಡ ಭಾರತೀಯರೇ, ನಮ್ಮ ದಕ್ಷಿಣ ಭಾರತೀಯರು, ಉತ್ತರ ಭಾರತೀಯರು ಎಲ್ಲರೂ ಕೂಡ ಬಂದು
ಹ್ಮ್ ಯಾವ್ದಾದ್ರು ಕಾರ್ಯಕ್ರಮಗಳಲ್ಲಿ ಭಾರತದಿಂದ ಬಂದು ಇಲ್ಲಿ ಪಾಲ್ಗೊಳ್ಳುವ ಅಂತ ಒಂದು ಸನ್ನಿವೇಶ ಯಾವ್ದಾದ್ರು ಹಿಂದೆ ಆಗ್ಲಿ ಈಗ ಇತ್ತೀಚೆಗೆ ಆಗ್ಲಿ ನಡೆದಿದ್ದುಂಟಾ?
ನಡೆದಿದ್ದಿದೆ.
ಹ್ಮ್
ತಮಗೆ ತಿಳಿದಿರುವಂತೆ ನಾವು 5-6 ಮಹಾರುದ್ರಗಳನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್ ಓ, ಮಹಾರುದ್ರ ಯಾಗ.
ಒಂದು ಮಹಾರುದ್ರ ಯಾಗಕ್ಕೆ 121 ಜನ ವೈದಿಕರು ಕೂತ್ಕೋಬೇಕು.
ಹಾ ಅಬ್ಬಾ
ಸೊ ಅಂತಹ 5-6 ಮಹಾರುದ್ರಗಳಾಗಿದೆ.
ಅಬ್ಬಾ.
ಅದಾದ ನಂತರದಲ್ಲಿ ಶತಚಂಡಿಕಾ ಯಾಗ ಆಗಿದೆ.
ಹ್ಮ್ ಅಬ್ಬಾ.
ಸೊ 18 ಜನ ವೈದಿಕರು ಭಾರತದಿಂದ ಇಲ್ಲೇ ಬಂದು ಮಾಡಿರುವಂಥದ್ದು.
ಹ್ಮ್ ಹ್ಮ್
ಅದಾದ ನಂತರದಲ್ಲಿ ಕುಂಭಾಭಿಷೇಕಕ್ಕೆ ತುಂಬ ವೈದಿಕರು ಬಂದಿದ್ದು.
ಹ್ಮ್ ಹ್ಮ್
ಅದಾದ ನಂತರದಲ್ಲಿ ಮಹಾರುದ್ರಕ್ಕೆ ಅಮೇರಿಕಾದಿಂದ ಎಲ್ಲ ವೈದಿಕರು ಬಂದಿದ್ದುಂಟು.
ಹ್ಮ್ ವೈದಿಕರು ಬಂದಿದ್ದುಂಟು. ಹ್ಮ್. ನಿಮ್ಗೆ ಇಲ್ಲಿ ಹೇಗಿದೆ ಸೌಲಭ್ಯತೆ ಮಠದಲ್ಲಿ?
ಸೌಲಭ್ಯ ಶೃಂಗೇರಿ ಮಠ ಅಂದರೆ ತುಂಬ ಗೌರವ.
ಹ, ಗೌರವ.
ಎಲ್ರಿಗೂ ತಿಳಿದಿರುವಂತೆ ಶೃಂಗೇರಿ ಮಠದಲ್ಲಿ ಎಲ್ಲವೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ, ಸುಲಲಿತವಾಗಿ, ತುಂಬ ಚೆನ್ನಾಗಿ ನಡೆಸ್ಕೊಳ್ಳುವಂಥದ್ದು, ಸೌಲಭ್ಯಗಳಂತೂ ಹೌದು.
ಹ್ಮ್ ಹ್ಮ್ ಸೌಲಭ್ಯಗಳೆಲ್ಲವೂ ಒದಗಿದೆ. ಹ್ಮ್. ನಿಮ್ಗೆ ಇಷ್ಟು ಇಷ್ಟು ವರ್ಷ ನಿಮ್ಮ ಅನುಭವದಲ್ಲಿ, ನಿಮ್ಮ ಅಧ್ಯಯನದ ಒಂದು ಹಾದಿಯಲ್ಲಿ ನಿಮ್ಮನ್ನ ನಿಮ್ಮ ಒಂದು ಅಧ್ಯಯನದ ಒಂದು ಉನ್ನತಿಯನ್ನ ಕಂಡು ಯಾರಾದ್ರೂ ಪ್ರಶಂಸಿಸಿ ಏನಾದ್ರೂ ಪುರಸ್ಕಾರಗಳನ್ನೇನಾದ್ರೂ ನಿಮ್ಗೆ ಪ್ರದಾನ ಮಾಡಿದ್ದುಂಟಾ?
ಹಾಂ, ಮಾಡಿದ್ದಿದೆ.
ಹ್ಮ್.
ನಾನು 2011, 12, 13 ಅಂತ ಮೆಗ್ಗಿಲ್ ಯೂನಿವರ್ಸಿಟಿ ಹೋಗಿದ್ದಿದೆ.
ಒಬ್ಬ.
ಮೆಗ್ಗಿಲ್ ಯೂನಿವರ್ಸಿಟಿಯಲ್ಲಿ ಸಂಸ್ಕೃತೋತ್ಸವದಲ್ಲಿ ಮಾತಾಡಿದ್ದಿದೆ.
ಹ ಹ ಹ ಹ ಪ್ರವಚನ.
ಅದೇ ರೀತಿಯಾಗಿ ಯೂನಿವರ್ಸಿಟಿ ಆಫ್ ಟೊರೊಂಟೊದಲ್ಲಿ ಲಿಂಗ್ವಿಸ್ಟಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಅವರು ಕರೆದು ಮಾತಾಡಬೇಕು, ಸಂಸ್ಕೃತದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಕೇಳಿದಾಗ ಮಾತಾಡಿದ್ದಿದೆ.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಭಾಷಾ ವಿಜ್ಞಾನವಾಗಲಿ ಅಥವಾ ಸಂಸ್ಕೃತ ಸಾಹಿತ್ಯವಾಗಲಿ ಇದೇ ರೀತಿಯಾಗಿ ಮಾತನಾಡಿದ್ದು ತುಂಬ ಕಡೆಯಲ್ಲಿ ಮಾತಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಸೊ
ಧನ್ಯೋಸ್ಮಿ ಗುರುಗಳ, ನೀವು ಇಷ್ಟೊಂದು ಸಾಧನೆಯನ್ನ ಮಾಡಿದೀರಾ. ನೀವಂತ ಸಾಧಕನ ಪರಿಚಯಿಸುವ ಒಂದು ಸಣ್ಣ ಪ್ರಯೋಗ ನಾವು ಮಾಡ್ತಾ ಇದೀವಿ ಅಷ್ಟೇ. ನಿಮ್ಮ ಈ ಸಾಧನೆ ಕಂಡು ನಮಗೆ ಖುಷಿ ಆಯ್ತು. ಇನ್ನೊಂದು ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇರೋದು ಈಗಂದ್ರೆ, ಈಗಿನ ಆಧುನಿಕ ಯುಗದಲ್ಲಿ ಯುವಕರಿಗೆ ಈ ಎಲ್ಲೋ ಒಂದು ಕಡೆ ಆಧ್ಯಾತ್ಮ, ಸಂಪ್ರದಾಯ, ಸಂಸ್ಕಾರ ಅನ್ನೋದು ಎಲ್ಲೋ ಒಂದು ಕಡೆ ದಿನೇ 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 ನಶಿಸ್ತಾ ಹೋಗ್ತಾ ಇದೆ ಅನ್ನೋ ಒಂದು ಭಾವನೆ ಎಲ್ಲರಲ್ಲಿಯೂ ಮೂಡ್ತಾ ಇದೆ. ನಿಮ್ಮ ಅಭಿಪ್ರಾಯವೇನು?
ಅದು ಆ್ಯಕ್ಚುಲಿ ಭಾವನೆ ಅಷ್ಟೇ.
ಹಾ
ಖಂಡಿತವಾಗಿಯೂ ಆಧ್ಯಾತ್ಮಿಕ ನಶಿಸ್ತಾ ಇದೆ ಅನ್ನುವಂಥದ್ದು ಕೇವಲ ಭಾವನೆ, ಭ್ರಮೆ.
ಹಾ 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 ಭ್ರಮೆ.
ಭಾವನೆಯಲ್ಲ, ಭ್ರಮೆ.
ಹಾ ಹಾ
ಯಾಕೆ ಅಂದರೆ ತಮಗೆ ತಿಳಿದಂತೆ ನಾನು ಇಲ್ಲಿ ಬಂದ ನಂತರದಲ್ಲಿ ನೋಡಿರುವಂಥದ್ದು ಅನೇಕ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾರತದಿಂದ ಸ್ಟೂಡೆಂಟ್ ವೀಸಾ ತಗೊಂಡು ಇಲ್ಲಿ ಬರ್ತಾರೆ.
ಹ್ಮ್ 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 ಕರೆಕ್ಟ್.
ಬಂದ ನಂತರದಲ್ಲಿ ಕಾಲೇಜಿಗೆ ಹೋಗ್ತಾ ಅಥವಾ ಯೂನಿವರ್ಸಿಟಿಗಳಲ್ಲಿ ವಿಶ್ವವಿದ್ಯಾಲಯದ ಅಧ್ಯಯನ ಮಾಡ್ತಾ ದೇವಸ್ಥಾನಕ್ಕೆ ಬಂದು ದೇವರನ್ನು ನೆನೆಸಿ ಪೂಜೆ ಪ್ರಾರ್ಥನೆಗಳ ಪುನಸ್ಕಾರವನ್ನು ಮಾಡಿ ಅವರವರ ಜೀವನದಲ್ಲಿ ಉನ್ನತಿಯನ್ನು ಪಡೆದು ಉದ್ಯೋಗವನ್ನು ವ್ಯವಹಾರಗಳನ್ನೆಲ್ಲ ಆರಂಭಿಸಿ ತುಂಬ ಜನರು ನಾನು ನೋಡಿದಂತೆ ಎಲ್ಲರೂ ಜೀವನದಲ್ಲಿ ಸಕ್ಸಸ್ಸನ್ನು ಹೊಂದಿ ಅವರು ತುಂಬ ಸಂತೋಷವಾಗಿದ್ದುದನ್ನು ನಾನು ಕಂಡಿದ್ದೇನೆ.
ಹ್ಮ್ ಹ್ಮ್ ಮಾಡ್ತಾರೆ. ಹ್ಮ್ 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 ಪಡ್ಕೊಂತ. ಹ್ಮ್ ಹ್ಮ್ ಓಕೆ.
ಅದೇ ರೀತಿಯಾಗಿ ತುಂಬ ಜನರು ಕೂಡ ಓದಿನಲ್ಲಿ ಅದೇ ರೀತಿಯಾಗಿ ಆಧ್ಯಾತ್ಮಿಕವಾಗಿ ತಮ್ಮ ಆಸಕ್ತಿಯನ್ನು ತೋರಿಸಿ ಅಧ್ಯಯನವನ್ನು ಮಾಡಿ ತಮಗೆ ಬೇಕಾಗಿರತಕ್ಕಂಥ ವಿಷಯಗಳನ್ನು ಅಧ್ಯಯನ ಮಾಡಿ ಕೇಳಿಕೊಂಡು ತಿಳಿದುಕೊಂಡು ಮಾಡುವಂಥದ್ದು ಮತ್ತು ದೇವಸ್ಥಾನಕ್ಕೆ ಹಾಗೆ ಇತರೆ ಕಾರ್ಯಕ್ರಮಗಳಲ್ಲಿ ನೋಡಿದ್ದು ಇದೆ ನಾನು.
ಹ್ಮ್ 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 ಹ್ಮ್
ಎಲ್ಲರೂ ಕೂಡ ತುಂಬ ಆಸಕ್ತಿಯಿಂದ ಮಾಡುವಂಥದ್ದು. ಈ ಅಧ್ಯಯನ ಮತ್ತು ಇದು ನಿರಂತರ, ಇದು ಒಬ್ಬೊಬ್ಬರ ವಿಷಯಕ್ಕೂ ಕೂಡ ತುಂಬ ವಿಭಿನ್ನವಾಗಿರುತ್ತೆ.
ಹ್ಮ್ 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 ಹ್ಮ್
ಒಬ್ಬೊಬ್ಬರ ಆಸಕ್ತಿ, ಕೆಲವೊಮ್ಮೆ ಆಸಕ್ತಿ ಕ್ಷೀಣಿಸಬಹುದು, ಇನ್ನು ಕೆಲವೊಮ್ಮೆ ಆಸಕ್ತಿ ಬರಬಹುದು.
ಕರೆಕ್ಟ್, ಹೌದು.
ಈ ರೀತಿಯಾಗಿ ಆಗ್ತಾ ಇರುವಂಥದ್ದು ಸಹಜ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಸಾಮಾನ್ಯವಾಗಿ ನಾನು ಗಮನಿಸಿದಂತೆ ತುಂಬ ಜನ ಆಸಕ್ತಿಯಿಂದ ಇತ್ತೀಚಿನ ಜನಮಾನದಲ್ಲಿ, ಜನರೇಷನ್ನಲ್ಲಿ ಓದಿಕೊಂಡು ತಿಳಿದುಕೊಂಡು ಮಾಡುವಂಥವ್ರು ತುಂಬ ಜನ ಇದ್ದಾರೆ.
ಕರೆಕ್ಟ್. ಹ್ಮ್ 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 ಅದೇ ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅನ್ನೋ ಒಂದು ಅಭಿಪ್ರಾಯ ಎಲ್ಲರಲ್ಲಿಯೂ ಈಗ ಮೂಡ್ತಾ ಇದೆ.
ಹೌದು ಹೌದು.
ನಿಮ್ಮ ಅನುಭವದ ಪ್ರಕಾರ ಈಗ ಯಾರಾದ್ರೂ ಈಗ ಹಿಂದೆ ಗುರುಕುಲ, ವೇದ ಪಾಠಶಾಲೆ ಅಧ್ಯಯನ ಪ್ರಮಾಣ ಜಾಸ್ತಿ ಇತ್ತು. ಈಗ ಅಧ್ಯಯನ ಮಾಡುವಂತಹ ಒಟ್ಟುಗಳ ಸಂಖ್ಯೆ ಕಡಿಮೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಹಾಗೇನಿಲ್ಲ.
ಹ್ಮ್
ಯಾಕೆಂದರೆ ನನಗೆ ತಿಳಿದಿರುವಂತೆ ಒಂದು ಕಾಲದಲ್ಲಿ ತುಂಬ ತುಂಬ ಸಂಖ್ಯೆ ಕಮ್ಮಿಯಾಗುತ್ತಾ ಬಂದಂತಹ ವೇದ ಶಿಕ್ಷಣ ಇವತ್ತಿನ ದಿನಮಾನದಲ್ಲಿ ತುಂಬ ತುಂಬ ಮೇಲಕ್ಕೆ ಹೋಗಿದೆ.
ಹ್ಮ್ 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 ಹ್ಮ್
ಒಂದು ಕಾಲದಲ್ಲಿ ಘನಪಾಠಿಗಳ ಸಂಖ್ಯೆ ಕಮ್ಮಿ ಇತ್ತು, ಇವತ್ತಿನ ದಿನಮಾನದಲ್ಲಿ ಘನಪಾಠಿಗಳ ಸಂಖ್ಯೆ ಮೇಲಕ್ಕೆ ಏರಿದೆ.
ಹ್ಮ್ ಹ್ಮ್ ಅಬ್ಬಾ.
ಅದು ಭಾರತದ ಜನಸಂಖ್ಯೆಯೂ ಆಗಿರಬಹುದು, ಹಾಗೆ ಬೇರೆ ನಾನಾ ಕಡೆ.
ಹ್ಮ್ ನಾನಾ ಕಡೆ. ಹ್ಮ್
ತುಂಬ ವಿಶೇಷವಾಗಿ ಹೇಳಬೇಕು ಅಂದ್ರೆ ಭಾರತದಲ್ಲೇ.
ಹ್ಮ್
ಯಾಕೆಂದರೆ ವೇದವಿದ್ಯೆ ಇದ್ದದ್ದು ಭಾರತದಲ್ಲಿ.
ಭಾರತದಲ್ಲಿ, ಹೌದು.
ಭಾರತದಲ್ಲಿ ವೇದವಿದ್ಯೆಗಳು ಮತ್ತು ವೇದ ಪಂಡಿತರ ಸಂಖ್ಯೆ ಅಲ್ಲಿಯೇ ತುಂಬ ಜಾಸ್ತಿಯಾಗಿರುವಂಥದ್ದು.
ಹ್ಮ್ ಹ್ಮ್ ಜಾಸ್ತಿ ಇದೆ. ಭರತ ಭೂಮಿ ಧನ್ಯ.
ಸೊ ಭರತಭೂಮಿ, ಭನಭೂಮಿ.
ಹ್ಮ್
ಆದರೆ ಇತ್ತೀಚಿನ ದಿನಮಾನದಲ್ಲಿ ಆಸಕ್ತಿ ತೋರಿಸಿ ಅತ್ಯಂತ ಚೆನ್ನಾಗಿ ಓದಿಕೊಂಡು ತಿಳ್ಕೊಂಡು ವೇದಾಧ್ಯಯನ ಮಾಡಿದವರು, ಶಾಸ್ತ್ರಾಧ್ಯಯನ ಮಾಡಿದವರು ತುಂಬ ಸಂಖ್ಯೆ ಇದೆ, ಚೆನ್ನಾಗಿ ಓದಿದವರು ಇದ್ದಾರೆ, ಆಗ್ತಾಯಿದೆ.
ಹ್ಮ್ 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 ಗುರುಗಳ ಮಕ್ಕಳಲ್ಲಿ ನನ್ನ ಮಗನ ವಯಸ್ಸಾಗ್ಲಿ ಅಥವಾ ಯಾವುದೇ ಒಂದು ಪುಟ್ಟ ಮಕ್ಕಳೇ ಆದ್ರೆ ಕೇಳೋದು, ಅಮ್ಮ ನೀನು ಈ ತರ ಶಾಸ್ತ್ರವನ್ನ ಪಾಲಿಸ್ಬೇಕು ಅಂತೀಯ, ಈ ಸಂಪ್ರದಾಯ ಮಾಡ್ಬೇಕು ಅಂತೀಯ, ಅದಕ್ಕೆ ಹಿನ್ನೆಲೆ ಏನು ನನ್ಗೆ tell me why we need to do it, ಯಾಕೆ ಮಾಡ್ಬೇಕು ನಾವ್ ಅದನ್ನ, ಅದರ ಹಿನ್ನೆಲೆ ಏನು, ರೀಸನ್ ಹೇಳು ಅಂತ ಕೇಳೋ ಒಂದು ಪ್ರಶ್ನೆ ಪುಟ್ಟ ಮಕ್ಕಳಿಂದನೂ ಮೂಡ್ ಬರುತ್ತೆ. ಕೆಲವೊಂದ್ಸತಿ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅವರು ಅದನ್ನ ನಾವು ರೂಢಿಸ್ಕೊಂಡ್ ಬಂದಿದೀವಿ ಅಷ್ಟೇ ಅಂತ ಹೇಳಿ ಮುಗಿಸ್ಬಿಡ್ತೀವಿ. ಅದಕ್ಕೆ ಕೆಲವೊಂದ್ಸತಿ ನಮ್ಗೆ ಕಾರಣಗಳು ಗೊತ್ತಿರಲ್ಲ. ಆ ತರದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಕೆಲವೊಮ್ಮೆ ಚಿಕ್ಕ ಮಕ್ಕಳೊಟ್ಟಿಗೆ ಇಕ್ಕಟ್ಟಿಗೆ ಸಿಕ್ಕೋಗ್ತೇವೆ. ಯಾಕೆ ಅಂದರೆ ವಿಷಯ ಗೊತ್ತಿರೋದಿಲ್ಲ ನಮಗೆ, ಅದು ಯಾಕೆ ಮಾಡ್ತೇವೆ ಅಂತ ಕೇಳಿದರೆ ಅದನ್ನೇನೋ ಒಂದು ಹೇಳಿ ಸುಮ್ಮನೆ ಅಪ್ಪ ನಮ್ಮ ಅಜ್ಜ ಮುತ್ತಜ್ಜ ಅವರು ಮಾಡ್ತಾಯಿದ್ರು, ಪಾರಂಪರಿಕವಾಗಿ ಮಾಡ್ತಾಯಿದ್ರು, ಅದಕ್ಕೆ ಮಾಡಬೇಕು ಅಂತೇಳಿ.
ಹೌದು. ಪಾರಂಪರಿಕವಾಗಿ ಬಂದಿದೆ,
ಆದರೆ ಎಲ್ಲದಕ್ಕೂ ಕೂಡ ಶಾಸ್ತ್ರೀಯವಾಗಿರತಕ್ಕಂಥ ಉತ್ತರ ಖಂಡಿತವಾಗಿ ಇದ್ದೇ ಇರುತ್ತೆ.
ಅಬ್ಬಾ.
ಆ ಉತ್ತರವನ್ನು ಹುಡುಕುವುದರಲ್ಲಿ ನಾವು ಮಗ್ನ ಆಗಬೇಕು.
ಹ್ಮ್ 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 ಹೌದು.
ಕೆಲವೊಮ್ಮೆ ಚಿಕ್ಕ ಮಕ್ಕಳು ಕೇಳೋದುಂಟು, ಮೂಸರೆ ಅಂದರೆ ಏನು, ಅಥವಾ ಯಾವುದೋ ಒಂದು ಚಿಕ್ಕ ಚಿಕ್ಕ ಮಡಿ ಅಂದರೆ ಏನು.
ಮಡಿ ಮೈಲಿಗೆ ಅಂದ್ರೆ
ಅದಕ್ಕೆಲ್ಲ ಚಿಕ್ಕ ಉತ್ತರ, ಮಡಿ ಅಂದರೆ ಶುಭ್ರವಾದಂತಹ ಬಟ್ಟೆಯನ್ನು ಉಟ್ಕೊಳ್ಳೋದು, ಸೊ ಮುಸರೆ ಅಂದರೆ ಕೈ ತೊಳ್ಕೊಳ್ಳೋದು, ನಿಮಗೆ ಕರೋನಾ ಕಾಲದಲ್ಲಿ ಗೊತ್ತಿದೆ.
ಹಾ, ಅದ್ರಲ್ಲಿ ಚೆನ್ನಾಗಿ ಅನುಭವ ಆಗಿದೆ.
ಆ ಮುಸರೆ ಅಂದರೆ ಕೈ ತೊಳ್ಕೋಬೇಕು ಯಾಕೆ ಅಂದರೆ ಕೈಯಲ್ಲಿರತಕ್ಕಂತಹ ಕೀಟಾಣುಗಳು ನಮ್ಮ ದೇಹಕ್ಕೆ ಹೋಗುತ್ತೆ.
ಕಲುಷಗಳೆಲ್ಲವೂ. ಹ್ಮ್
ಈ ರೀತಿಯಾದಂತಹ ಚಿಕ್ಕ ಚಿಕ್ಕ ಉದಾಹರಣೆಗಳು ಅದಕ್ಕೆ ಉತ್ತರವನ್ನು ಕೊಡುತ್ತೆ.
ಹಾ ಹ್ಮ್
ಕೆಲವೊಮ್ಮೆ ವೈಜ್ಞಾನಿಕವಾಗಿಯೂ ಕೊಡುತ್ತೆ, ಸೊ ಲೌಕಿಕವಾಗಿರ್ತಕ್ಕಂಥ ಉತ್ತರಕ್ಕೂ ಅದು ದಾರಿ ಕೊಡುತ್ತೆ.
ವೈಜ್ಞಾನಿಕವಾಗಿಯೂ ಅದು ಹ್ಮ್ ಖಂಡಿತ.
ಕೆಲವೊಮ್ಮೆ ಶಾಸ್ತ್ರೀಯವಾದಂಥ ಉತ್ತರವೂ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಶಾಸ್ತ್ರೀಯವಾಗಿ ವಿಶೇಷಾರ್ಥವಂತೆ ಅದು ಹೇಳಿರ್ತಾರೆ.
ಹ್ಮ್
ಅದನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳೋದಕ್ಕಿಂತನೂ ವಿಶೇಷವಾಗಿ ಅದನ್ನು ರೂಢಿಸಿಕೊಂಡು ನಮ್ಮ ಜೀವನದಲ್ಲಿ ಪಾಲಿಸಿಕೊಂಡ್ರೆ ಅದು ನಮಗೆ ಒಳ್ಳೆಯದು, ನಮ್ಮ ಹಿತೈಷಿಗಳಿಗೂ ಒಳ್ಳೆಯದು, ಸುತ್ತಮುತ್ತಲಿರೋರಿಗೂ ಒಳ್ಳೆಯದು, ಅದೇ ರೀತಿಯಾಗಿ ಆ ಸಮಾಜಕ್ಕೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಒಳ್ಳೇದು. ಹೌದು. ಹ್ಮ್ ಹ್ಮ್ ಹ್ಮ್
ಅದರಿಂದ ತುಂಬ ವ್ಯತ್ಯಾಸ ಕಾಣಬಹುದು.
ಓಹೋ, ನೀವು ಈ ತರ ಈ ಪೌರೋಹಿತ್ಯ ಈ ಫೀಲ್ಡಿಗೆ ಬರೋದಕ್ಕೆ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಾದ್ರೂ?
ನಮ್ಮ ತಂದೆಯವರು ದೊಡ್ಡ ಪುರೋಹಿತರು, ಅಜ್ಜನು ಪುರೋಹಿತರು.
ಹಾ ಹಾ
ಈ ರೀತಿಯಾಗಿ ನಮ್ಮ ಫ್ಯಾಮಿಲಿ ಪಾರಂಪರಿಕ ಅದೇ ರೀತಿಯಾಗಿ ನಡ್ಕೊಂಡು ಬಂದಿದೆ.
ಪಾರಂಪರಿಕವಾಗಿ ನಡ್ಕೊಂಡ್ ಬಂದಿದೆ.
ಆ ರೀತಿಯಾಗಿ ನಾನು ಕೂಡ ಬಂದಿದ್ದು.
ಖಂಡಿತ ತುಂಬಾ ಖುಷಿ ಆಯ್ತು ಗುರುಗಳೇ. ಈಗ ನಾನು ಎಲ್ಲರಿಗೂ ಒಂದು, ನಮ್ಮ ಸಾಧಕರಿಗೆಲ್ಲರಿಗೂ ಕೇಳೋ ಒಂದು ಸಾಧಾರಣ ಪ್ರಶ್ನೆ, ನಾವು ಮಾಡ್ತಕ್ಕಂತ ಈ ಸಾಧಕರ ಒಂದು ಸಂದರ್ಶನ ನಿಮಗೆ ಹೇಗ ಅನ್ನಿಸ್ತು ಪರ್ಸನಲಿ ಅಂತ ಕೇಳ್ತೀವಿ. ಸೊ ನಿಮ್ಮ ಪರ್ಸನಲ್ ಅಭಿಪ್ರಾಯವನ್ನ ಹೇಳಿದ್ರೆ ವೀಕ್ಷಕರಿಗಾಗ್ಲಿ ನಮಗೆ ಆಗ್ಲಿ ತುಂಬಾ ಖುಷಿ ಆಗತ್ತೆ.
Thank you so much. ನಿಮ್ಮ ಸಮಯಕ್ಕೂ ಕೂಡ ಧನ್ಯವಾದಗಳು.
<laughs>
ತುಂಬ ಸಂತೋಷ ಆಯಿತು ನಿಮ್ಮೊಟ್ಟಿಗೆ ಮಾತನಾಡಿದ್ದು. ಅದೇ ರೀತಿಯಾಗಿ ತುಂಬ ವಿಷಯಗಳನ್ನು ಕೇಳಿದ್ರಿ. ವಿಶೇಷವಾಗಿ ಆಚಾರ್ಯ ಶಂಕರಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ, ನಮಗೆ ತಿಳಿದಿರತಕ್ಕಂಥದ್ದು, ಗೊತ್ತಿರುವಂಥದ್ದು, ಎಲ್ರಿಗೂ ಗೊತ್ತಿರುವಂಥದ್ದೇ. ಆ ಹಿಂದೂ ಧರ್ಮ ಅವನತಿಯಲ್ಲಿ ಇದ್ದಂತಹ ಕಾಲದಲ್ಲಿ ಹಿಂದೂ ಧರ್ಮವನ್ನು ಪುನರುತ್ಥಾನವನ್ನು ಮಾಡಿ ಅವರು ಹೊಸದಾಗಿ ಏನು ಹೇಳಿಲ್ಲ, ವೇದದಲ್ಲಿ ಶಾಸ್ತ್ರದಲ್ಲಿ ಇರ್ತಕ್ಕಂಥ ವಿಷಯವನ್ನೇ ಪುನಃ ಹೇಳಿದ್ದು.
ಇರ್ತಕ್ಕಂಥದ್ದೇ. ಹ್ಮ್ ಹ್ಮ್ ಹ್ಮ್
ಹೊಸದಾಗಿ ಶಂಕರಾಚಾರ್ಯರು ಯಾವುದೋ ಒಂದು ಸಿದ್ಧಾಂತವನ್ನು ಎತ್ತಿದ್ರು ಅನ್ನುವಂಥದ್ದಲ್ಲ, ವೇದ ಶಾಸ್ತ್ರಗಳಿರತಕ್ಕಂತಹ ಸಿದ್ಧಾಂತವನ್ನು ಪುನಃ ಮನವರಿಕೆ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್
ಅಂತಹ ಶಂಕರಾಚಾರ್ಯರ ಒಂದು ಇದರಲ್ಲಿ ಬಂದಂಥದ್ದನ್ನ ನಮಗೆ ತುಂಬ ಸಂತೋಷ ಆಗುತ್ತೆ.
ಹ್ಮ್ ಹ್ಮ್
ನೀವು ಕೂಡ ಆ ಶಂಕರರ ಸನ್ನಿಧಿಗೆ ಹಾಗೂ ಅಮ್ಮನವರ ಸನ್ನಿಧಿಗೆ ಬಂದು ಒಂದು ಮಾತಾಡಬೇಕು ಅಂತ ಹೇಳಿ ಕೇಳಿದ್ದು ಕೂಡ ತುಂಬ ಸಂತೋಷ. ಗುರುಗಳ ಅನುಗ್ರಹದಿಂದ ಎಲ್ರಿಗೂ ಒಳ್ಳೆಯದಾಗಲಿ.
ಗುರುಗಳೇ ಧನ್ಯೋಸ್ಮಿ. ನಮ್ಮಂತ ಭಾಗ್ಯಶಾಲಿಗಳು ಇನ್ನೊಬ್ರಿಲ್ಲ ಅಂತ ನಾನ್ ತಿಳ್ಕೊತೀನಿ. ಯಾಕಂದ್ರೆ ನಿಮ್ಮಂತಹ ಮಹಾನ್ ಪುರುಷರು, ಸತ್ಪುರುಷರನ್ನ ನಾವು ಇವತ್ತು ನಿಮ್ಮ ಸಮಯವನ್ನ ನಾವು ಕಿತ್ಕೊಂಡ್ಬಿಟ್ಟಿದೀವಿ.
ಮಹಾನ್ ಪುರುಷರು ನಮ್ಮಂಥವರಿಗಿಂತನೂ ನಮ್ಮ ಗುರುಗಳಂಥವರು.
ಅಲ್ಲ, ಗುರುಗಳ ಸನ್ನಿಧಾನದಲ್ಲಿ ನೀವು ತ್ರಿಕಾಲವೂ ಗುರುಗಳನ್ನ ನೆನೆಸುವಂತವರು ಆಗಿರ್ತೀರ ಹೊರತು ಬೇರೆ ನಮ್ಗೆ ಅನ್ಯತಾ ಬೇರೆ ತರ ಅನ್ಸೋದೇ ಇಲ್ಲ. ಸೊ ಅಂತಹ ಸತ್ಪುರುಷರು ನೀವು.
ನಾವು ಖಂಡಿತವಾಗಿಯೂ ಶಂಕರಾಚಾರ್ಯರ ಒಂದು ಆ ಸಂಪ್ರದಾಯದಲ್ಲಿ ಬಂದಿದ್ದು ನಮಗೆ ತುಂಬ ಧನ್ಯ ಅನ್ನುವಂಥ ಭಾವನೆ ಇದೆ. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.
ಹ್ಮ್
ಅದೇ ರೀತಿಯಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಜೀವನ ಎನ್ನುವಂಥದ್ದು ಪ್ರತಿದಿನವೂ ಯಾವುದೋ ಒಂದು ಹೊಸ ಹೊಸ ವಿಷಯವನ್ನು ಕಲ್ತುಕೊಳ್ಳುವಂಥದ್ದು ಇರುತ್ತಂತೆ.
ಕಲ್ತ್ಕೊಳ್ಳೋದು ಖಂಡಿತ.
ಸೊ ದಿನವೂ ಕೂಡ ಅಧ್ಯಯನ, ನಿತ್ಯ ಸದಾಧ್ಯಾಯಿ ಅಂತ ಹೇಳಿ ಅದಕ್ಕೆ ಹೇಳೋದು.
ಅಧ್ಯಯನ,
ಅದಕ್ಕೆ ವೇದದಲ್ಲಿ ಯಾವತ್ತೂ ನೀನು ಅಧ್ಯಯನವನ್ನು ಮಾಡ್ತಾನೇ ಇರು ಅಂತ ಹೇಳಿ ಹೇಳೋದು. ಅಧ್ಯಯನ ಅದು ಲೌಕಿಕ ವಿಷಯವಾಗಬಹುದು, ಬೇರೆ ಯಾವುದೇ ವಿಷಯ ಆಗಿರ್ಬೋದು, ವಿಷಯವನ್ನು ತಿಳಿದುಕೊಳ್ಳುವಂಥದ್ದು ತುಂಬ ಇರುತ್ತೆ.
ಕುತೂಹಲ ಇರಬೇಕು,
ಕುತೂಹಲ ಇರಬೇಕು, ಅದೇ ರೀತಿಯಾಗಿ ತಿಳ್ಕೊಂಡು ಅದನ್ನು ಜೀವನದಲ್ಲಿ ಅನುಕರಣೆಯನ್ನು ಮಾಡ್ಕೋಬೇಕು.
ಅನುಕರಣೆ
ಇದು ಕೂಡ ಜೀವನಕ್ಕೆ ಒಂದು ಪಾಠ.
ತುಂಬಾ ಖುಷಿ ಆಯ್ತು ಗುರುಗಳೇ. ಇವತ್ತು ನಮ್ಮ ದಿನ ಸುದಿನ, ಇವತ್ತು ಸೌಭಾಗ್ಯರು ನಾವು. ಯಾಕಂದ್ರೆ
ಧನ್ಯವಾದಗಳು.
ನಿಮ್ಮಂತವ್ರ ಜೊತೆ ಸಂದರ್ಶನ ಮಾಡಿ ಸಾಧಕರು ನೀವು, ನಿಮ್ಮ ಅನುಭವದ ಮಾತುಗಳನ್ನ ನಮ್ಮ ವೀಕ್ಷಕರ ಜೊತೆಗೆ ನಮ್ ಜೊತೆಗೆ ಹಂಚ್ಕೊಂಡಿದ್ದೀರಾ. ಇಷ್ಟೊತ್ತು ನಿಮ್ಮ ಸಮಯವನ್ನ ನಮಗಾಗಿ ಮುಡಿಪಾಗಿಟ್ಟಿದ್ದೀರಾ. ನಾವು ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಲದು. ಆ ಭಗವತ್ಪಾದ ಶಂಕರಾಚಾರ್ಯರ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಶಾರದಾಂನವರ ಆಶೀರ್ವಾದದಿಂದ ನೀವು ಸದಾ ಎಲ್ಲರಿಗೂ ಆಶೀರ್ವದಿಸುವಂತಹ ಕಾರ್ಯ ನಿಮ್ಮಿಂದ ಹರಿತಾ ಹೋಗ್ಲಿ.
Thank you, thank you.